ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಹೇಳಲು ಹೊರಟಿರುವ ಕತೆ ಮೊದಲನೇ ರಾತ್ರಿಯ ಮಧುರವಾದ ಅನುಭವ ಭಾಗ 3. ಈಗ ಅವರು ಬರೀ ಬ್ರೀಫ್ನಲ್ಲಿದ್ದು ನನ್ನ ಮುಂದೆ ಕಣ್ಮುಚ್ಚಿ ನಿಂತಿರಲು ಅವರ ದೇಹವನ್ನು ನನಗೆ ತೋರಿಸುವ ಕಾತರತೆ ಅವರಲ್ಲಿದ್ದುದು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಹಾಗೆ ಬೆಡ್ ಮೇಲೆ ಅಂಗಾತ ಮಲಗಲು ಅವರ ಬ್ರೀಫ್ನ ಮುಂಭಾಗ ಉಬ್ಬಿತ್ತು. ಅದನ್ನು ನಾನು ಕಣ್ತುಂಬ ನೋಡಲು ಏನೋ ಒಂದು ರೀತಿಯ ಸುಖದಿಂದ ನರಳಿದರು ಮತ್ತು ನನ್ನ ಒಂದು ಕೈಯನ್ನು ಹಿಡಿದು ಅದರ ಮೇಲೆ ಇರಿಸಿ ಅವ್ ಎಂದು ನನ್ನನ್ನು ಅವರೆದೆಯ ಮೇಲೆ ಎಳೆದುಕೊಂಡರು. ನಾನೀಗ ಅವರ ಎದೆಯ ಮೇಲಿದ್ದ ಕೂದಲುಗಳ ನಡುವೆ ಬೆರಳಾಡಿಸುತ್ತಾ ಅವರ ಮೊಲೆಯ ತೊಟ್ಟುಗಳಿಗೂ ಕಚ್ಚಗುಳಿಯಿಡುತ್ತಾ ಅವರ ಹಣೆ, ಮೂಗು, ಕಿವಿ, ಗಲ್ಲ, ಕತ್ತು, ಎದೆಗಳಿಗೆ ಎಡೆಬಿಡದೆ ಕಿಸ್ ಮಾಡತೊಡಗಲು ಅದನ್ನವರು ಮುಕ್ತ ಮನಸ್ಸಿನಿಂದ ಎಂಜಾಯ್ ಮಾಡುತ್ತಾ ಸಹಕರಿಸಿದ್ದರು. ಅವರ ಎದೆಯ ಮೇಲೆ ಕಿವಿ ಇರಿಸಿ ಹೃದಯದ ಬಡಿತವನ್ನು ಆಲಿಸಿದೆ. ನನ್ನದರಷ್ಟೇ ಜೋರಾಗಿ ಆದರೂ ಹಿತವಾಗಿ ಬಡಿದುಕೊಳ್ಳುತ್ತಿತ್ತು ಅವರ ಹೃದಯ ಕೂಡ. ಮತ್ತೆ ಅವರ ಮೊಲೆತೊಟ್ಟುಗಳನ್ನು ಚೀಪುತ್ತಿರಲು ನೀನು ನನ್ನ ಮಗು, ಈಗ ಹಾಗೇ ಹಾಲು ಕುಡಿ, ನನಗೆ ಮಜಾ ಬರುತ್ತಿದೆ ಎಂದು ಕೀಟಲೆ ಮಾಡುತ್ತಾ ನನ್ನ ಹೀರುವಿಕೆಯನ್ನು ಎಂಜಾಯ್ ಮಾಡುತ್ತಿದ್ದರು. ಇದರಿಂದ ಅವರ ಉದ್ರೇಕತೆ ಮತ್ತಷ್ಟು ಹೆಚ್ಚಾಗಿ ಒಮ್ಮೆಲೆ ನನ್ನನ್ನು ಹಾಸಿಗೆ ಮೇಲೆ ದೂಡಿ ನನ್ನ ಮೇಲೆ ಬಂದು ನನ್ನನ್ನು ಕೂಡ ಪೂರ್ತಿ ನಗ್ನ ಮಾಡಲು ತೊಡಗಿ ಬ್ಲೌಸ್ ಹುಕ್ಗೆ ಕೈ ಹಾಕಲು ನಾನು ಅವರ ಕೈ ಕಿತ್ತು ಹಾಕಿ ಬಿಚ್ಚಲು ಅವಕಾಶ ಕೊಡದೆ ಕೀಟಲೆ ಮಾಡಲು, ಹೇ ಚಿನ್ನ ಪ್ಲೀಸ್ ಕಣೆ, ನನ್ ಕೈಲಿನ್ನೂ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಪ್ಲೀಸ್ ಕೊಡೇ ಬೇಗ ಎನ್ನಲು ಕೈ ಬಿಟ್ಟು ಸುಮ್ಮನಾದೆ. ಆಗ ಮೊದಲ ಹುಕ್ ತೆಗೆದು ಅದರಿಂದ ತೆರೆದ ನಗ್ನ ಭಾಗವನ್ನು ಮುತ್ತಿಕ್ಕಿ ಸ್ವರ್ಗದ ಮೊದಲ ಮೆಟ್ಟಿಲು ಇದು ಎನ್ನುತ್ತಾ ಉಳಿದ ಹುಕ್ಸ್ಗಳನ್ನು ಪೂರ್ತಿ ತೆಗೆದು ಬ್ಲೌಸನ್ನು ತೆಗೆದು ನೆಲದ ಮೇಲೆಸೆದರು. ಈಗ ನಾನು ಬರೀ ಬ್ರಾ ಮತ್ತು ಲಂಗ ಹಾಗೂ ಅದರೊಳಗೆ ಪ್ಯಾಂಟಿಯಲ್ಲಿದ್ದೆ. ಒಂದೊಂದು ಇಂಚು ನನ್ನ ನಗ್ನ ಬೆನ್ನು ಮತ್ತು ಎದೆಗೆ ಚುಂಬಿಸುತ್ತಾ ಆತುರ ಪಡದೆ ಪ್ರತಿ ಕ್ಷಣವನ್ನು ಮನಸಾರೆ ಅನುಭವಿಸುತ್ತಾ ನನಗೂ ಆ ಸುಖದ ಹಿತಾನುಭವ ನೀಡುತ್ತಿದ್ದರು. ಈಗ ನನ್ನ ಬಿಳಿ ಬ್ರಾ ಮೇಲೆಯೇ ಅವರ ಮುಖ ಉಜ್ಜುತ್ತಾ ಕಚ್ಚುತ್ತಾ ಮೊಲೆತೊಟ್ಟುಗಳನ್ನು ಬೆರಳುಗಳಿಂದ ಹಿಸುಗುತ್ತಾ ಹಲ್ಲುಗಳ ನಡುವೆ ಇರಿಸಿ ಮೆಲ್ಲಗೆ ನೋವಾಗದಂತೆ ಕಚ್ಚುತ್ತಾ ಇರಲು ಅವರ ಬಾಯಿಂದ ಒಸರುತ್ತಿದ್ದ ಜೊಲ್ಲಿನಿಂದ ತೇವವಾಗಿದ್ದ ಬ್ರಾ ಮೇಲೆ ಒಳಗಿದ್ದ ಏರಿಯೋಲ ಮತ್ತು ಮೊಲೆತೊಟ್ಟುಗಳು ಮಸುಕಾಗಿ ಕಾಣತೊಡಗಿದ್ದವು. ಹಾಗೆ ಕೆಳಸರಿದು ನನ್ನ ಹೊಟ್ಟೆ ಹೊಕ್ಕುಳು ಎಲ್ಲ ಚುಂಬಿಸುತ್ತಾ ನನ್ನ ಲಂಗದ ಲಾಡಿ ಎಳೆದು ಅದನ್ನು ಬಿಚ್ಚಿ ಕೆಳಸರಿಸುತ್ತಿದ್ದಾಗ ನಾನು ಎದ್ದು ನಿಲ್ಲಲು ಪೂರ್ತಿ ಲಂಗ ನೆಲದ ಮೇಲೆ ಕಳಚಿ ಬಿದ್ದಿತು. ಆಗ ನಾನು ಒಬ್ಬ ಪುರುಷನ ಮುಂದೆ ಮೊಟ್ಟಮೊದಲ ಬಾರಿಗೆ ಬರೀ ಎರಡು ತುಂಡು ಬಟ್ಟೆಗಳಲ್ಲಿದ್ದು ನಾಚಿಕೆಯಿಂದ ನನ್ನ ನಾನೇ ಎರಡು ತೋಳುಗಳು ಮತ್ತು ಹಸ್ತಗಳಿಂದ ಮೊಲೆಗಳು ಮತ್ತು ಪ್ಯಾಂಟಿ ಮೇಲೆ ಅದನ್ನು ಮುಚ್ಚಿಕೊಂಡು ನಿಂತೆ.
ನನ್ನ ಇಡೀ ದೇಹವನ್ನು ತಿಂದು ಬಿಡುವಂತೆ ನೋಡುತ್ತಾ ಕೊನೆಗೆ ಅಲ್ಲಿ ಕೆಳಗೆ ನನ್ನ ಪ್ಯಾಂಟಿ ಒಳಗೆ ಏನಿರಬಹುದೆಂದು ಕಾತರದಿಂದ ಕಣ್ಣುಗಳನ್ನು ಅದರ ಮೇಲೆ ಕೇಂದ್ರೀಕರಿಸಿ ಬಳಿ ಬಂದು ಹಿಂದಿನಿಂದ ನನ್ನನ್ನು ತಬ್ಬಿ ಹಿಡಿದು ಒಂದು ಹಸ್ತವನ್ನು ನನ್ನ ನಡುವಿನ ಬಳಿ ಇರಿಸಿ ತಮ್ಮೆಡೆಗೆ ಎಳೆದು ಒತ್ತಿಕೊಳ್ಳುತ್ತಾ ಮತ್ತೊಂದು ಕೈಯಿಂದ ನನ್ನ ತೊಡೆಗಳನ್ನು ಸವರುತ್ತಿದ್ದರು. ನಂತರ ನನ್ನ ಕತ್ತು ಮತ್ತು ಕಿವಿಯ ಕೆಳಭಾಗವನ್ನು ಚುಂಬಿಸುತ್ತಾ, ಹೇ ಚಿನ್ನು, ನಿನ್ನನ್ನು ಸಂಪೂರ್ಣ ನಗ್ನಳಾಗಿ ನೋಡಲು ನನ್ನ ಕಣ್ಣುಗಳು ಮತ್ತು ಮನಸ್ಸು ಕಾತರಿಸುತ್ತಿದೆ ಚಿನ್ನ. ಆ ಕ್ಷಣವನ್ನು ಕಣ್ತುಂಬ ತುಂಬಿಕೊಳ್ಳಲು ಕಾದಿರುವೆ. ಪ್ಲೀಸ್ ಈ ನಿನ್ನ ಪತಿಗೆ ಸಂಪೂರ್ಣ ದೇಹಸಿರಿಯನ್ನೊಮ್ಮೆ ದರ್ಶನ ಮಾಡಿಸುವೆಯಾ ಪ್ರಿಯೇ? ನನ್ನ ಮಕ್ಕಳು ಹೊರಬರುವ ಆ ಸುರಂಗ ಮಾರ್ಗವನ್ನು ಮತ್ತು ಅವುಗಳಿಗೆ ಹಾಲುಣಿಸುವ ಆ ನಿನ್ನ ಸುಂದರ ಮೊಲೆಗಳನ್ನು ನನಗೊಮ್ಮೆ ತೋರಿಸು ಎಂದು ಕಿವಿಯಲ್ಲಿ ಪಿಸುಗುಡುತ್ತಾ ನನ್ನನ್ನು ಬಾಚಿ ತಬ್ಬಿಕೊಂಡು ನನ್ನ ಪ್ಯಾಂಟಿ ಮೇಲೆಯೇ ಅವರ ಬ್ರೀಫ್ ಒಳಗೆ ಉಬ್ಬಿದ್ದ ಪುರುಷಾಂಗವನ್ನು ಉಜ್ಜುತ್ತಾ ಮೊಲೆಗಳನ್ನು ಹಿಂಡಿ ಹಿಪ್ಪೆ ಮಾಡುತ್ತಾ ಕುಂಡಿಗಳನ್ನು ಹಿಸುಗುತ್ತಾ ನನ್ನನ್ನು ಉದ್ರೇಕಿಸುತ್ತಿರಲು ನನ್ನ ಸಂಯಮದ ಕಟ್ಟೆ ಒಡೆಯುವಂತಾಗಿತ್ತು. ಆ ಹಿತವಾದ ಮರ್ದನ ಮತ್ತು ಸ್ಪರ್ಶವನ್ನು ಮನಸ್ಸು ಇನ್ನೂ ಹೆಚ್ಚು ಹೆಚ್ಚು ಬಯಸಿತ್ತು. ಇಬ್ಬರೂ ತುಂಬಾ ಕಾಮೋನ್ಮತ್ತರಾಗಿ ತಹತಹಿಸುತ್ತಿದ್ದೆವು. ಆ ಒಂದೊಂದು ಕ್ಷಣವನ್ನು ಮನಸಾರೆ ಅನುಭವಿಸುತ್ತಿದ್ದೆವು. ಈಗ ನನ್ನನ್ನು ಹೊಟ್ಟೆ ಕೆಳಗೆ ಮಾಡಿ ಬೆಡ್ ಮೇಲೆ ಮಲಗಿಸಿ ನನ್ನ ಬೆನ್ನೆ ಮೇಲೆ ಉದ್ದುದ್ದ ಮಲಗಲು ನನ್ನ ಇದೇ ದೇಹ ಅವರ ಭಾರದಿಂದ ನಜ್ಜುಗುಜ್ಜಾಗುತ್ತಿದ್ದರೂ ಅದೊಂದು ತರ ಸುಖ ನೀಡುತ್ತಿತ್ತು. ಕಾಮದ ನೋವಿನಿಂದ ತುಂಬಿದ್ದ ದೇಹದ ನರನಾಡಿಗಳಿಗೆ ಹಿತವೆನ್ನಿಸುವ ಮರ್ದನ ಸುಖ ನೀಡುತ್ತಿತ್ತು. ನನ್ನ ಕತ್ತು ಮತ್ತು ಬೆನ್ನಿನ ಮೇಲೆ ಕಿಸ್ ಮಾಡುತ್ತಾ ಅವರ ಬ್ರೀಫನ್ನು ನನ್ನ ತಿಕ್ಕದ ಕುಂಡಿಗಳ ಮೇಲಿರಿಸಿ ಉಜ್ಜತೊಡಗಿದರು. ನಾನು ಕಣ್ಮುಚ್ಚಿ ಅದರಿಂದ ಮನಸ್ಸಿನಲ್ಲಿ ಹುಟ್ಟಿದ ಆನಂದದ ಅಲೆಗಳಲ್ಲಿ ತೇಲುತ್ತಿದ್ದೆ. ಚಿನ್ನು, ನನ್ನಿಂದ ಇನ್ನೂ ತಡೆಯಲಾಗದು, ಈ ಬಟ್ಟೆಗಳ ಒಳಗಿರುವುದನ್ನು ನಾನು ನೋಡಲೇಬೇಕು ಎನ್ನುತ್ತಾ ಬ್ರಾಹುಕ್ಸ್ ಬಿಚ್ಚತೊಡಗಲು ನಾನು ನೋ ಎನ್ನುತ್ತಾ ತಡೆಯುವುದಕ್ಕೆ ಮುನ್ನವೇ ಅದನ್ನು ಬಿಚ್ಚಿ ತೋಳುಗಳಿಂದ ತೆಗೆದು ನೆಲದ ಮೇಲೆಸೆದರು. ಈಗ ನನ್ನೆರಡು ಮೊಲೆ ಕಲಶಗಳು ಪಂಜರದಿಂದ ಹೊರಬಿದ್ದ ಪಕ್ಷಿಗಳಂತೆ ಸ್ವಾತಂತ್ರ್ಯ ಅನುಭವಿಸುತ್ತಾ ತೊನೆದಾಡುತ್ತಿದ್ದವು. ಕೆಳಗೆ ಕೈ ಹಾಕಿ ಎರಡೂ ಮೊಲೆಗಳನ್ನು ಅಂಗೈಗಳಿಂದ ಹಿಡಿದು, ಅಬ್ಬಬ್ಬಾ, ಎಂಥ ಸುಂದರ ಮೃದು ಮಧುರ ಮೊಲೆಗಳನ್ನಿಟ್ಟಿದ್ದೀಯ ಚಿನ್ನ ನೀನು. ನಿನ್ನಿ ಕ್ಷೀರ ಸಾಗರವನ್ನು ನನಗೆ ತೋರಿಸು. ಅವುಗಳ ಮೇಲೆ ನನ್ನ ಹಿತವಾದ ತುಟಿಗಳ ಸ್ಪರ್ಶ ಮತ್ತು ಮೊಲೆ ತೊಟ್ಟುಗಳ ಹೀರುವಿಕೆಯ ಸುಖವನ್ನು ಅನುಭವಿಸಲು ಸಿದ್ಧಳಾಗು ಚಿನ್ನು ಎನ್ನುತ್ತಾ ನನ್ನನ್ನು ಅಂಗಾತ ತಿರುಗಿಸಿ ಮಲಗಿಸಲು ಈಗ ಮೊಲೆಗಳೆರಡು ಸೀಲಿಂಗ್ ಕಡೆ ನೋಡುತ್ತಾ ಕಲಶಗಳಂತೆ ನಿಮುರಿ ನಿಂತಿದ್ದವು. ಎರಡು ಅಂಗೈಗಳಿಂದ ಆ ಮೊಲೆಗಳನ್ನು ಹಿಡಿದು ಜೋರಾಗಿ ಹಿಸುಗಲು ಮೈರೋಮಾಂಚನವಾಗಿ ಗುಳ್ಳೆಗಳು ಮೂಡಿದವು. ನನಗೆ ನೋವಾದರೂ ಹಿತವಾಗಿ ನರಳಿದೆ, ಮುಲುಗಿದೆ.
ಅಮ್ಮ ಎಂದು. ಆಗ ನನ್ನ ಮೊಲೆಗಳನ್ನು ಮುದ್ದಿಸಲು ಮುಖ ಹತ್ತಿರ ತರುತ್ತಿದ್ದಂತೆಯೇ ನಾನು ಅವರ ಮುಖವನ್ನು ಬಾಚಿ ನನ್ನೆರಡು ಮೊಲೆಗಳ ನಡುವೆ ಸೇರಿಸಿ ಅದುಮಿ ಹಿಡಿಯಲು, ಅಯ್ಯೋ ಚಿನ್ನ, ಪ್ಲೀಸ್ ಆಟ ಆಡಬೇಡ, ಬೇಗ ನಿನ್ನ ಮುದ್ದಾದ ಮೊಲೆಗಳನ್ನು ಪೂರ್ತಿ ನೋದಲು ಬಿಡು ಎನ್ನುತ್ತಾ ನನ್ನಿಂದ ಬಿಡಿಸಿಕೊಳ್ಳಲು ಹೆಣಗುತ್ತಿರಲು ನಂತರ ಇದು ಒಂದು ರೀತಿ ಹಿತವಾಗಿದೆ ಎನ್ನುತ್ತಾ ನನ್ನೆದೆಗೆ ಅವರೆದೆ ಹಚ್ಚಿ ನನ್ನ ನಿಪ್ಪಲ್ಗಳಿಗೆ ಅವರ ನಿಪ್ಪಲ್ಗಳು ತಾಗಿ ಪರಸ್ಪರ ಅವುಗಳು ಚುಂಬಿಸುವಂತೆ ಮಾಡಲು ಮೈ ಕಚ್ಚಗುಳಿಯಿಟ್ಟಂತಾಗುತ್ತಿತ್ತು. ಈಗ ನನ್ನ ಮೇಲೆ ಬಾಗಿ ಮೆಲ್ಲಗೆ ಬಾಯಿರಿಸಿ ಒಂದರ ನಂತರ ಒಂದು ಮೊಲೆಗಳಿಗೆ ಮುತ್ತಿಟ್ಟರು. ನಿಪ್ಪಲ್ಸ್ ಸುತ್ತಲೂ ನಾಲಿಗೆಯಿಂದ ವೃತ್ತಾಕಾರವಾಗಿ ನೆಕ್ಕುತ್ತಾ ನನ್ನನ್ನು ಇನ್ನಷ್ಟು ಉದ್ವೇಗಕ್ಕೊಳಗು ಮಾಡುತ್ತಿದ್ದರು. ಆನಂತರ ಅವರು ಇನ್ನೂ ವೈಲ್ಡ್ ಆಗಿ ಮುದ್ದಿಸಿ ಬಾಯಿಂದ ಒಂದು ನಿಪ್ಪಲನ್ನು ಚೀಪುತ್ತಾ ಹಾಲು ಹೀರುವಾಗ ಮಾಡುವಂತೆ ಹೀರುತ್ತಾ ಮತ್ತೊಂದು ಕೈಯಿಂದ ಇನ್ನೊಂದು ಮೊಲೆ ಹಿಸುಗುತ್ತಾ ನನಗೆ ಸ್ವರ್ಗದಲ್ಲಿ ತೇಲುವ ಅನುಭವ ಉಂಟು ಮಾಡಿದರು. ನಾನು ಕಣ್ಮುಚ್ಚಿ ಅವರ ತಲೆ ಕೂದಲಲ್ಲಿ ನನ್ನ ಬೆರಳಾಡಿಸುತ್ತಾ ಅವರಿಗೆ ಇನ್ನಷ್ಟು ಪ್ರೋತ್ಸಾಹ ನೀಡಿ ಸಂಪೂರ್ಣ ಸುಖ ಅನುಭವಿಸುತ್ತಿದ್ದೆ. ಇದೇ ರೀತಿ ಸುಮಾರು ಅರ್ಧ ಗಂಟೆಯವರೆಗೂ ಪ್ರೇಮ ಕಾಮ ಸರಸ ಸಲ್ಲಾಪಗಳಲ್ಲಿ ತೊಡಗಿದ್ದು ನಂತರ ಮತ್ತಷ್ಟು ಕೆಳಸರಿದು, ಈಗ ಉಳಿದಿರುವ ಈ ಒಂದು ತುಂಡು ಬಟ್ಟೆಯನ್ನು ತೆಗೆದು ಬಿಡು ನನ್ನ ಚಿನ್ನ ಎನ್ನುತ್ತಾ ಪ್ಯಾಂತಿ ಮೇಲೆ ಕೈ ಹಾಕಲು ನಾನು ಬೇಡ ಎನ್ನುತ್ತಾ ಅವರ ಕೈ ಕಿತ್ತು ಹಾಕಿದೆ. ಆದರೂ ಬಿಡದೆ ನಿನಗೆ ಬೇಡ, ಆದ್ರೆ ನನಗೆ ಬೇಕು ಎನ್ನುತ್ತಾ ನಾನು ಹೇಳಿದ ರೀತಿಯಲ್ಲೇ ಅಣಕ ಮಾಡುತ್ತಾ ಪ್ಯಾಂಟಿ ಮೇಲೆಯೇ ಬಾಗಿ ಮುತ್ತಿಟ್ಟು ಮೆಲ್ಲಗೆ ಅದನ್ನು ಎಳೆದು ತೆಗೆದು ಬಿಟ್ಟು ಕಾಲುಗಳಿಂದ ಜಾರಿಸಿ ನೆಲದ ಮೇಲೆ ಹಾಕಿದ್ದ ಬ್ರಾ ಮೇಲೆ ಕಿತ್ತೊಗೆದರು. ನಾನು ಸಡನ್ನಾಗಿ ಎದ್ದು ಕುಳಿತು ಮಂಡಿ ಮತ್ತು ತೊಡೆಗಳನ್ನು ಆದಷ್ಟು ಮೊಲೆಗಳ ಕಡೆ ಮಡಿಸಿಕೊಂಡು ತೋಳುಗಳಿಂದ ಬಿಗಿಯಾಗಿ ಹಿಡಿದು ಕುಳಿತುಕೊಂಡೆ. ನಾನೀಗ ಸಂಪೂರ್ಣ ನಗ್ನಳಗಿದ್ದು ಜೀವನದಲ್ಲೇ ಅನುಭವಿಸದ ನಾಚಿಕೆ ನನ್ನನ್ನಾವರಿಸಿತ್ತು ಆ ಕ್ಷಣದಲ್ಲಿ. ಅವರೀಗ ಏನೋ ವಿಜಯ ಸಾಧಿಸಿದ ವೀರನಂತೆ ನನ್ನೆಡೆ ನೋಡಿ ಗೆಲುವಿನ ನಗೆ ನಗುತ್ತಾ ನನ್ನ ಸನಿಹ ಬರುತ್ತಿರಲು ಕ್ಷಣದಿಂದ ಕ್ಷಣಕ್ಕೆ ನನ್ನ ಉದ್ವೇಗ, ಕಾತರ, ಎದೆ ಬಡಿತ ಎಲ್ಲ ಹೆಚ್ಚುತ್ತಿದ್ದವು. ಫ್ರೆಂಡ್ಸ್, ಇದು ಭಾಗ 3 ಕೊನೆಗೊಳ್ಳುತ್ತದೆ. ಅದರಿಂದ ಭಾಗ 1 ಮತ್ತು ಭಾಗ 2 ನೋಡಿಲ್ಲ ಅಂದ್ರೆ ಇವಾಗಲೇ ಹೋಗಿ ನೋಡಿ. ಮತ್ತೆ ಸ್ನೇಹಿತರೆ, ಈ ಥರದ್ದೇ ಕತೆಗಳು ಡೈಲಿ ಅಪ್ಲೋಡ್ ಮಾಡುತ್ತೇವೆ. ಆದ ಕಾರಣ ಖಡಕ್ ಆಂಟಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.